ಹಲೋ ಎವ್ರಿವಾನ್, ನಾನು ಸುಷ್ಮಾ, Veg Wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗಾಗಲೇ ನನ್ನ ತಂಗಿ ದೀಪನ್ ಮದುವೆದು ಅಕ್ಷತೆ ಕಲಿಸೋದು ಮತ್ತು ಹಲ್ದಿ ಪ್ರೋಗ್ರಾಮ್ ಎಲ್ಲ ನೋಡ್ಕೊಂಡು ಬಂದ್ವಿ ಅಲ್ವಾ. ನೆಕ್ಸ್ಟ್ ಇವತ್ತು ನಾನು ನಿಮಗೆ ನಾಂದಿ ಪ್ರೋಗ್ರಾಮನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಾಂದಿ ಹೇಗಿತ್ತು, ಏನು ಸ್ಪೆಷಲ್ ಇತ್ತು ಹೇಳೋದನ್ನೆಲ್ಲ ನೋಡ್ತಾ ಹೋಗೋಣವಾ, ಸ್ಟಾರ್ಟ್ ಮಾಡೋಣವಾ.
ಪ್ರಥಮ ಪೂಜೆಯು ಗಣಪತಿಗೆ, ದ್ವಿತೀಯ ಪೂಜೆಯು ಸರಸ್ವತಿಗೆ, ದ್ವಿತೀಯ ಪೂಜೆಯು ಸರಸ್ವತಿಗೆ, ತೃತೀಯ ಪೂಜೆಯು ಭಾರ್ಗವ ಋಷಿಗಳಿಗೆ, ಪೃಥ್ವಿಪತಿ ಶ್ರೀ ಸೂರ್ಯ ಚಂದ್ರಮನಿಗೆ, ದ್ವಿತೀಯಾಗಲೇ ನಮ್ಮ ಕಾರ್ಯಗಳಂದದಿ ನಿರ್ವಿಘ್ನದಿಂದ ಕರುಣಿಸು.
ಬ್ರಹ್ಮಣಾನ್ ಬ್ರಹ್ಮಣಸ್ಪದಾನ ಶೃಣ್ವನ್ನೋತಿಭಿಃ ನಮೋ ನಮೋ ಗಣೇಶಾಯ ವಿಘ್ನೇಶಾಯ ನಮೋ ನಮಃ ವಿನಾಯಕಾಯ ವೈದ್ಯೇಶಾಯ ನಮಃ.
ಸರಿ, ಅಕ್ಕ ನಿಂತ್ಕಲ್ಲೇ, ತಿರುಗಿ ನಿಂತ್ಕ. ಹೇಳ್ತೀನಿ.
ಇದಂ ಫಲಂ ಮಯಾ ದೇವ ಸ್ಥಾಪಿತಂತು ಪುರತಸ್ತವ ತೇನ ಮೇ ಸುಫಲ ಅವಾಪ್ತಿ ಭವೇತ್ ಜನ್ಮನಿ ಜನ್ಮನಿ ಕುಲದೇವತಾಭ್ಯೋ ನಮಃ.
ಇದಂ ಫಲಂ ಮಯಾ ದೇವ ಸ್ಥಾಪಿತಂತು ಪುರಸ್ತವ ತೇನ ಮೇ ಸಫಲ ಫಲಾಪ್ತಿ ಭವೇತ್ ಜನ್ಮನಿ ಜನ್ಮನಿ.
ಕುಲದೇವತಾಭ್ಯೋ ನಮಃ.
ಕುಲದೇವತಾಭ್ಯೋ ನಮಃ.
ಗ್ರಾಮದೇವತಾಭ್ಯೋ ನಮಃ.
ಗ್ರಾಮದೇವತಾಭ್ಯೋ ಮಾತೃಭ್ಯೋ ಪಿತೃಭ್ಯೋ ನಮಃ.
ಮಾತೃಭ್ಯೋ ನಮಃ. ಪಿತೃಭ್ಯೋ ನಮಃ. ಇಲ್ಲಿ ಇಟ್ಬಿಡು. ಬಟ್ಲ ಮೇಲೆ ಇಡು.
ಅಲ್ಲೇಡ.
ಅಲ್ಲೇ ಇಡು, ತೊಂದ್ರೆ ಇಲ್ಲ. ಸ್ವಲ್ಪ ಬಟ್ಲ ಸ್ವಲ್ಪ ಎಲ್ಲ ಅಕ್ಷತ ಹಾಕು ದೇವರಿಗೆ. ನಮಸ್ಕಾರ ಮಾಡಿ ತಂಗಿ ಅಕ್ಷತ ಹಾಕೆ. ತಂಗಿ ಎಲ್ಲ ಅಕ್ಷತ ಹಾಕು ನೀನು. ನಿರ್ವಿಘ್ನ ಕಾರ್ಯ ಸಾಗು ಮನಸಾರ ಪ್ರಾರ್ಥನೆ ಮಾಡ್ಕ್ಯ.
ಮನದೋಳು ಶ್ರೀ ರಘುರಾಮರ ನಿಜ ಮನದಲ್ಲಿ ನಂಬಿ
ಆ ಗಂಧ ಬಟ್ಲ ತಗ ನೀನು.
ನೀನು ಇಲ್ಲೇ ಇಟ್ಕೊಂಡಿದ್ದೆ.
ನೀನು ಗಂಧ ಬಟ್ಲ ತಗ, ಆ ಜಲಪಾತ್ರ ತಗಂತು. ಅದಿಷ್ಟು ಹಿಡ್ಕ.
ದೀಪಕ್ಕೆ ಎಂತದ?
ದೀಪ ತಗೊಂಡೋದು ನೀನು ಅಕ್ಷತೆ ಕೈ ಇದೆ, ಇಲ್ಲಿ ಹಿಡ್ಕಂಜಿ. ದೀಪ ಮುಂದಾಕು.
ಇದೆ ಇದೆ ಅಂತ ಅಲ್ಲೇ ಇಡು.
ವಿಶ್ವಾನರೋ ವಸುರಗ್ನಿ ಸ್ವಸ್ಥೇ ದೇವಾವಂತಭವ ಸ್ವಸ್ಥೇ ಸ್ವಸ್ತಿ ನೋ ರುದ್ರ.
ಓಕೆ, ಅಲ್ಲಿ ಇಟ್ಕ.
ಸ್ವಸ್ತ್ಯಯನಂಕಾರ್ಯಮನೆ ಅದ್ಭುತಂ ವಾ ದೇವತಾನಾಂ ಅಸುರಗ್ನಮಿಂದ್ರ ಸಖಗೋ ಸಮಸ್ತ ಹೇಮ ಅಗುಹೋಮುಚ ಸಂಧ್ಯಾ
ಭಟ್ರ ಒಂದು ಬನ್ನಿ ನಿಂತ್ಕೊಳ್ಳಿ. ಭಟ್ರ ನೀವು ಬನ್ನಿ. ಹಾಂ, ಬನ್ನಿ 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 ಬನ್ನಿ. ಹಾಂ, ಹಂಗೆ ನಿಂತಲ್ಲ ಹಚ್ಚಿ ಬರ ದೀಪ ಹಚ್ಚಿ
ದೀಪ ಇಲ್ಲಿ ಬರೇ.
ಉಪ್ಪಿಟ್ಕಾಲಿ
ಇದೆಲ್ಲ
ಇಡೀ ಬದಿಗೆ ಇಟ್ಕ, ಹಿಂಗೆ ಎದುರಿಗಿರೋ ಎಲ್ಲವದು ಇಟ್ಕ ಹಿಂಗೆ ಅಲ್ಲಿ ತಬ್ಗೆ ನೀನು ನಿಂತಾನೆ ಯಾಕೋ
ಆ್ಯಕ್ಚುಲಿ ನಮ್ಮ ಕಡೆಗೆ ಏನು ಗೊತ್ತಾ, ನೀವು ಒಂದು ಹೆಣ್ಣು ಮಗಳು ಹುಟ್ಟಿದ ಮೇಲೆ ಹುಟ್ಟಿದಾಗಿಂದ ಮದುವೆ ತನಕ ಯಾವ್ಯಾವ ಸಂಸ್ಕಾರಗಳನ್ನು ಅವರಿಗೆ ಮಾಡ್ತಾರೆ ಅಲ್ವಾ, ಅದೆಲ್ಲದನ್ನು ಈ ಮದುವೆ ಟೈಮ್ನಲ್ಲಿ ನಾಂದಿ ಮಾಡುವಾಗ ಕೂಡ ಮಾಡ್ತಾರೆ. ಅಂದರೆ ಕಿವಿ ಸುಚ್ಚೋದು, ಮತ್ತು ಅನ್ನಮೂರ್ತ, ನಾಮಕರಣ, ಇದೆಲ್ಲದನ್ನೂ ಈ ಟೈಮ್ನಲ್ಲಿ ಕೂಡ ಮಾಡ್ತಾ ಹೋಗ್ತಾರೆ. ಹಾಗೆ ಮದುಮಗಳು ಕೂಡ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾಳೆ ಅಲ್ವಾ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ನಿಮ್ಮ ಕಡೆಗೆಲ್ಲ ನಾಂದಿ ಪದ್ಧತಿ ಹೇಗಿರುತ್ತೆ ಹೇಳೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ.
ತನನನನ ತನನನನ ತನದಿರೆನಾ ತನದಿರೆನಾ ತನನನನ ತನನನನ ತನದಿರೆನಾ ತನದಿರೆನಾ ಧೀಂ ತನನನನ ತದಿಯನ ಧೀಂ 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 ತನನನನ ತದಿಯನ ಧೀಂ ಧೀಂ ತದ್ರೇನ ಧೀಂ ತನ ತನಧಿರೆನಾ ತನನನನ ತನನನನ ತನದಿರೆನಾ ತನ.
ನಾಂದಿಗೈದನೆ ಈಶ್ವರ ಪಾರ್ವತಿಯೊಡನೆ ನೇಮದಿಂದಲೇ ಶಂಕರ, ಪಾರ್ವತಿಯೊಡನೆ ನೇಮದಿಂದಲೇ ಶಂಕರ, ಅಕ್ಕರದಿಂದ ಮುಕ್ಕಣ್ಣನು ಹರುಷದಿ ಸತಿಯಾದ ಪಾರ್ವತಿ ದೇವಿಯ ಕರೆಯುತ ನಾಂದಿಗೈದನೆ ಈಶ್ವರ ಪಾರ್ವತಿಯೊಡನೆ ನೇಮದಿಂದಲೇ ಶಂಕರ, ಪಾರ್ವತಿಯೊಡನೆ ನೇಮದಿಂದಲೇ ಶಂಕರ. ಗುರು ಗಣಪನ ಭಜಿಸಿ ಮೋದದಿ ನಾವು ಶಾರದೆಗೆರಗುವೆವು, ಮೋದದಿ ನಾವು ಶಾರದೆಗೆರಗುವೆವು. ನಾಂದಿಗೈದನೆ ಈಶ್ವರ ಪಾರ್ವತಿಯೊಡನೆ ನೇಮದಿಂದಲೇ ಶಂಕರ, ಪಾರ್ವತಿಯೊಡನೆ ನೇಮದಿಂದಲೇ ಶಂಕರ. ಮುಕ್ಕಣ್ಣೇಶ್ವರನು ತಾನು ಸ್ನಾನವ ಮಾಡಿ ಆರತಿಯೋಳ್ ಮಡಿಯನುಟ್ಟು, ಸ್ನಾನವ ಮಾಡಿ ಆರತಿಯೋಳ್ ಮಡಿಯನುಟ್ಟು, ಪ್ರೀತಿಯಿಂದಲೇ ತನ್ನ ಕಂದನ ಕರೆಯುತ್ತ ಭಕ್ತಿಯೊಳ್ ಕುಲ ಪುರೋಹಿತರನು ಕೂಡಿಯೇ ನಾಂದಿಗೈದನೆ ಈಶ್ವರ, ಪಾರ್ವತಿಯೊಡನೆ ನೇಮದಿಂದಲೇ ಶಂಕರ, ಪಾರ್ವತಿಯೊಡನೆ ನೇಮದಿಂದಲೇ ಶಂಕರ. ಮಂಡಲವನ್ನೇ ಹಾಕಿ ಮಂಡಲದೊಡು ಕಲಶವನ್ನೇ ಇಟ್ಟು, ಮಂಡಲದೊಡು ಕಲಶವನ್ನೇ ಇಟ್ಟು, ಅರ್ತಿಯಿಂದಲೇ ನಾವು ಮಾಡುವ ಕಾಯಕ್ಕೆ ಪುತ್ರನೇ ನಿರ್ವಿಘ್ನ ನೀಡು ಎಂದೆನುತ ನಾಂದಿಗೈದನೆ ಈಶ್ವರ, ಪಾರ್ವತಿಯೊಡನೆ ನೇಮದಿಂದಲೇ ಶಂಕರ.
ಈಗ ನೋಡಿ, ಇಲ್ಲಿ ಪೂಜೆ ಮಾಡಿರುವಂಥದ್ದನ್ನು ಹಾಗೆ ಅಕ್ಷತೆ ಸಮೇತವಾಗಿ ಅದನ್ನು ತಗೊಂಡು ಹೋಗಿ ದೇವ್ರ ಮನೆಯಲ್ಲಿ ಇಡಬೇಕು. ದೇವ್ರ ಪೀಠದಲ್ಲಿ ಇಡ್ತಾರೆ. ಮತ್ತು ಹಾಗೆ ಇಲ್ಲಿ ಅಕ್ಷತೆ ಹಾಕಿ ಪ್ರಾರ್ಥನೆಯನ್ನೆಲ್ಲ ಮಾಡಿ ಎಲ್ಲ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರಲಿ ಅಂತ ಪುನಃ ಪ್ರಾರ್ಥನೆಯನ್ನು ಮಾಡಿ ಹೊಸ್ತಿಲ್ ಬಾಗಿಲಿಗೆ ಕೂಡ ಅದನ್ನು ಇಟ್ಟು ನಮಸ್ಕಾರವನ್ನು ಮಾಡಿ ಆಮೇಲೆ ಮುಂದಿನ ಕಾರ್ಯಕ್ರಮಗಳನ್ನು ಕೈಗೊಳ್ತಾರೆ. ಮತ್ತು ಇವಿಷ್ಟು ಕಾರ್ಯಕ್ರಮಗಳು ಆದಮೇಲೆ ನೆಕ್ಸ್ಟು ತೇಜ ಕೊಡುವಂಥದ್ದು ಹೇಳುವಂಥದ್ದು ಇರುತ್ತೆ. ಸೊ ಮನೆಯಲ್ಲಿ ಹಿರಿಯರಿಗೆ ಹಾಗೆ ಆ ಮನೆಯ ಎಲ್ಲ ಹೆಣ್ಣುಮಕ್ಕಳಿಗೆ, ಅಳಿಯಂದಿರಿಗೆ, ಮಕ್ಕಳಿಗೆ ಎಲ್ಲರಿಗೂ ಅಂದರೆ ಬಟ್ಟೆನೋ ಏನೋ ಒಂದು ಉಡುಗೊರೆನ ಕೊಡೋದು ಅಲ್ವಾ. ಸೊ ಅವರು ಆ ಉಡುಗೊರೆ ಮೇಲೆ ಅಕ್ಷತೆಯನ್ನು ಹಾಕಿರ್ತಾರೆ. ಆ ಅಕ್ಷತೆಯನ್ನು ಅವರಿಗೆ ಹಾಕಿ ಆಶೀರ್ವಾದವನ್ನು ಮಾಡುವಂಥದ್ದು. ಆದರೆ ಈಗಿನ ದಿನಗಳಲ್ಲಿ ಅವತ್ತು ಶಾಸ್ತ್ರಕ್ಕೆ ಅಂತ ಒಂದೆರಡು ಜನರಿಗೆ ಆವತ್ತು ತೇಜನ ಕೊಡ್ತಾರೆ. ಉಳಿದಿರೋರಿಗೆಲ್ಲ ಅವರಿಗೆ ಮದುವೆಗೆ ಇನ್ನು ಕರೆಯೋದಕ್ಕೆ ಅಂತ ಹೋಗ್ತಾರೆ ಅಲ್ವಾ, ಆ ಟೈಮ್ನಲ್ಲೇ ಅವರಿಗೆ ಉಡುಗೊರೆಯನ್ನು ಕೊಟ್ಟು ಬರ್ತಾರೆ. ಯಾಕೆಂದರೆ ಈಗಿನ ಕಾಲದಲ್ಲಿ ಅಂದರೆ ಏನಿರುತ್ತೆ, ಹಳದಿ ಪ್ರೋಗ್ರಾಮ್ ಇರುತ್ತೆ, ಮತ್ತು ಅರಿಶಿಣ ಎಣ್ಣೆ ಅದೆಲ್ಲ ಮುಗಿಸ್ಕೊಂಡು ಟೈಮ್ ಇರಲ್ಲ ಅಂತ ಅಂದ್ಬಿಟ್ಟು ಶಾಸ್ತ್ರಕ್ಕೋಸ್ಕರ ಒಂದು 4 ಜನರಿಗೆ ತೇಜವನ್ನು ಆ ಟೈಮ್ ನಾಂದಿ ಟೈಮ್ನಲ್ಲಿ ಕೊಡ್ತಾರೆ.
ಫ್ರೆಂಡ್ಸ್, ನೀವೇನಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳು ಎರಡನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಇದರ ಜೊತೆಗೆ ದೀಪಾ ಮದುವೆದ ಎಲ್ಲ ವೀಡಿಯೋಸ್ಗಳನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಹವ್ಯಕರಲ್ಲಿ ಏನೆಲ್ಲ ಪದ್ಧತಿಗಳಿರ್ತವೆ ಅಂತ ಕೂಡ ನೀವು ಆ ವೀಡಿಯೋಗಳಲ್ಲೆಲ್ಲ ನೋಡ್ತಾ ಹೋಗ್ಬೋದು. ಈಗ ನೋಡಿ, ನಾನು ಆಗಲೇ ಹೇಳ್ದಾಗೆ ಮಗಳನ್ನು ಮಡ್ಡಿಲ ಮೇಲೆ ಕೂಡಿಸ್ಕೊಂಡು ಅವಳಿಗೆ ಹೆಸರಿಡುವಂಥದ್ದು, ಹಾಗೆ ಅನ್ನಪ್ರಾಶನ ಮಾಡುವಂಥದ್ದು, ಕಿವಿ ಸುಚ್ಚೋದು, ಇದೆಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಹೋಗ್ತಾರೆ.
10 ಬಾರಿ 10 ಉಂಟು ಬಿದ್ರೆ 10.
ಒಂದು
ಪಂಚಂಶ ನೀರಂತೆ. ಈಗ ಹೆಸರಿಡೋದು.
ಹಾಂ.
ಕುಲದೇವತಾ ನಾಮ ಹೂ ಹೇಳಿ ಬರೆದು ಒಂದು ಟಿನ್ ಕೊಡಿ. ಮಹಾಗಣಪತಿ ಎರಡು ಅಕ್ಷರ ಬರೆದು ಹಾಗೆ ಬಿಟ್ಟರೆ ಪೂರ್ತಿ. ಎರಡನೇ ಸಾಲ ನಕ್ಷತ್ರ ನಾಮ
ಹಾಂ, ನಕ್ಷತ್ರ
ಚಿತ್ರ.
ಚಿತ್ರ.
ಚಿತ್ರ. ಸರಿ, ಮೂರನೇ ಸಾಲಲ್ಲಿ ಮಾಸನೇ ಸಾಲಲ್ಲಿ ಮಾಸನಾಮ ಮಾ ಹೇಳಿ ಬರೀ.
ಮೂರನೇ. ಹಾಂ.
ಈಗ ಯಾವ ಮಾಸ? ಜ್ಯೇಷ್ಠ ಮಾಸ ಹೇಳಿ ಮಾರ್ಗಶೀರ್ಷಾದಿ ಗಣೇಶ ರುಕ್ಮಿಣಿ ಹೇಳಿ ಬರೀ.
ಹಾಂ.
ಅಡಿ ವ್ಯಾವಹಾರಿಕ ನಾಮ ದೀಪ. ಓಂ ನಾಮಚತುಷ್ಟಯ ದೇವತಾಮಾವಾಹಯಾಮಿ ಭುವಃ ನಾಮಚತುಷ್ಟಯ ದೇವತಾಮಾವಾಹಯಾಮಿ ಸುವಃ ನಾಮಚತುಷ್ಟಯ ದೇವತಾಮಾವಾಹಯಾಮಿ ಭುವಃ ಸುವಃ ನಾಮಚತುಷ್ಟಯ ದೇವತಾಮಾವಾಹಯಾಮಿ ನಾಮಚತುಷ್ಟಯ ದೇವತಾಭ್ಯೋ ನಮಃ. ಗಣಪತಿ ಭಕ್ತಾಯೈ ಸ್ವಸ್ತಿ. ಮಾಸನಾಮ್ನ ರುಕ್ಮಿಣ್ಯೈ ಸ್ವಸ್ತಿ ಭವಂತೋ ಭವಂತೋ ರುಕ್ಮಿಣ್ಯೈ ಸ್ವಸ್ತಿ.
ಮಾಸನಾಮ
ನಕ್ಷತ್ರ ನಾಮ್ನ ಚೈತ್ರಾಯೈ ಸ್ವಸ್ತಿ ಭವಂತೋ ಭವಂತೋ ಚೈತ್ರಾಯೈ ಸ್ವಸ್ತಿ.
ಚೈತ್ರ ಸ್ವಸ್ತಿ.
ಅಷ್ಟೇ ಹೇಳಿದ್ರೆ ಸಾಕು, ಚೈತ್ರಾಯೈ ಸ್ವಸ್ತಿ.
ಹಾಂ, ಹಾಂ.
ವ್ಯಾವಹಾರಿಕ ನಾಮ್ನ ಹೆಸರಂತ ದೀಪ.
ವ್ಯವಹಾರಿಕ ನಾಮ ದೀಪ.
ದೀಪ ಸ್ವಸ್ತಿ ಭವಂತೋ ಭವಂತೋ ದೀಪಾಯೈ ಸ್ವಸ್ತಿ. ಆತ ಈಗ ಕುಲ ಅಪ್ರಮತ್ತಂ ಪ್ರಮತ್ತಂ ವಾ ದಿವಾರಾತ್ರವ್ರತಾ ರಕ್ಷಂತು ಸತಂ ಸರ್ವಂ ದೇವಾಶ್ಚಕ್ರಪುರೋಗಮಾಃ. ನಮಸ್ತೆ. ಸ್ವಲ್ಪ ಹತ್ರ ಕೂತ್ಕೊಳ್ಳಿ ಹೇಳಿ. 6 ಬಾರಿ
ಸಾ ಗ ಮ ದ ನಿ ಸಾ ಸಾ ನಿ ದ ಮ ಪ ಗ ಗ ರೇ ಸಾ ಮ ಗ ರೇ ಸಾ ನಿ ಸಾ ದ ನಿ ಸಾ ಮ ಗ ಮ ಗ ರೇ ಸಾ ಮ ಗ ರೇ ಸಾ ನಿ ಸಾ ದ ನಿ ಸಾ ಮ ಗ ಮ ಗ ರೇ ಸಾ ರೇ ರೇ ನಿ ಸಾ ಮ ದ ನಿ ದ ಮ ಪ ದ ಮ ಗ ರೇ ನಿ ಸಾ ರೇ ರೇ ನಿ ಸಾ ಮ ದ ನಿ ದ ಮ ಪ ದ ಮ ಗ ರೇ ನಿ ಸಾ ಮ ಗ ರೇ ಸಾ ನಿ ಸಾ ದ ನಿ ಸಾ ಮ ಗ ಮ ಗ ರೇ ಸಾ ಮ ಗ ರೇ ಸಾ ನಿ ಸಾ ದ ನಿ ಸಾ ಮ ಗ ಮ ಗ ರೇ ಸಾ ಮ ಮ ಗ ಮ ದ ನಿ ಸಾ ಸಾ ಮ ದ ನಿ ಸಾ ಗ ರೇ ನಿ ದ ಮ ಮ ಗ ಮ ದ ನಿ ಸಾ ಸಾ ಮ ದ ನಿ ಸಾ ಗ ರೇ ನಿ ದ ಮ ಗ ರೇ ಸಾ ನಿ ಸಾ ನಿ ದ ಮ ಪ ಧ ಮ ಗ ರೇ ನಿ ಸ ಗ ರೇ ಸಾ ನಿ ಸಾ ದ ನಿ ಸಾ ಮ ಗ ಮ ಗ ರೇ ಸಾ ಮ ಗ ರೇ ಸಾ ನಿ ಸಾ ದ ನಿ ಮ ಗ ರೇ ಸಾ ನಿ ಸಾ ದ ನಿ ಮ ಗ ರೇ ಸಾ ನಿ ಸಾ ದ ನಿ ಸಾ ಮ ಗ ಮ ಗ ರೇ ಸಾ.
ಈಗ ನೋಡಿ, ಇದಿಷ್ಟು ಕಾರ್ಯಕ್ರಮಗಳು ಆದಮೇಲೆ ಆರತಿ ಎತ್ತುವಂತಹ ಕಾರ್ಯಕ್ರಮಗಳು ಇರ್ತವೆ.
ಒಂದಾಗಿ
ಈಗ ನೋಡಿ, ಇದಿಷ್ಟು ಕಾರ್ಯಕ್ರಮಗಳು ಅಂಗಳದಲ್ಲಿ ನಾಂದಿ ಕಾರ್ಯಕ್ರಮಗಳಾದಮೇಲೆ ಮತ್ತು ಈಗ ನೆಕ್ಸ್ಟು ನೋಡಿ ದೀಪನ ಫಸ್ಟ್ ಹಿಡ್ಕೊಂಡು ಹೋಗ್ತಾರೆ. ದೀಪದ ಹಿಂದೆ ಇವರೆಲ್ಲ ಬರ್ತಾ ಹೋಗೋದು. ಸೊ ಈಗ ಅದನ್ನೆಲ್ಲ ಮುಗಿಸ್ಕೊಂಡು ದೇವ್ರ ಮನೆಗೆ ಬಂದು ಪುನಃ ನೋಡಿ ಎಲ್ಲ ಅಂದರೆ ನಾಂದಿ ಕಾರ್ಯಕ್ರಮಗಳೆಲ್ಲ ಮುಗೀತಲ್ವ. ಸೊ ನೆಕ್ಸ್ಟು ಊಟ, ಹಾಗೆ ಸಂಜೆ ಉದುಕ್ ಶಾಂತಿ ಅಂತ ಇರುತ್ತೆ. ಸೊ ಅದನ್ನೆಲ್ಲ ತೋರಿಸ್ಕೊಡ್ತೀನಿ. ಅದರ ಮಧ್ಯದಲ್ಲಿ ಏನು ಫನ್ ಮಾಡಿದ್ವಿ ನಾವೆಲ್ಲರೂ ಸೇರಿಕೊಂಡು ಉದುಕ್ ಶಾಂತಿಗಿಂತ ಮುಂಚೆ ಹೇಳೋದನ್ನು ಕೂಡ ನೀವು ನೋಡ್ಕೊಳ್ಬೋದು. ಹಾಗಾದರೆ ಅದನ್ನೆಲ್ಲ ಈಗ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಊಟಕ್ಕೆಲ್ಲ ಏನೇನಿದೆ ಅಂತ ನೋಡ್ತಾ ಹೋಗೋಣ ಅಲ್ವಾ ಫಸ್ಟು.
ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳು ಎರಡನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು.
ಬೆಳಿಗ್ಗೆಯಿಂದ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಕಾರ್ಯಕ್ರಮಗಳು ನಡೀತಾ ಇದ್ವು ಅಲ್ವಾ ಫ್ರೆಂಡ್ಸ್. ಈಗ ಊಟಕ್ಕೆ ನೋಡ್ತಾ ಹೋಗೋಣ. ಉಪ್ಪು, ಉಪ್ಪಿನಕಾಯಿ ಮತ್ತು ದಾಳಿಂಬೆ ಎಲ್ಲ ಹಾಕ್ಬಿಟ್ಟು ಕೋಸಂಬರಿ ಇತ್ತು, ಹಾಗೆ ಬಾಳೆಕಾಯಿ ಪಲ್ಯ ಮಾಡಿದ್ದಾರೆ, ಹಾಗೆ ತಂಬಳಿ, ಹಾಗೆ ಬೂತ್ಗೊಜ್ಜು. ಇದು ನಮ್ಮ ಹವ್ಯಕರಲ್ಲಿ ತುಂಬಾ ಫೇಮಸ್ಸು ಫ್ರೆಂಡ್ಸ್, ಮಾವಿನಕಾಯಿ ಬೂತ್ಗೊಜ್ಜು ಇದು. ಹಾಗೆ ಒಂದು ಸಾಂಬಾರಂತೂ ಬೇಕಲ್ವ ರೈಸ್ಗೆ ಹೇಳ್ಕೊಂಡು ಸಾಂಬಾರಿದೆ. ಹಾಗೆ ಈ ಕಡೆಗೆ ನೋಡಿ ಬೆಸ್ಟ್ ಚಟ್ಟಂಬಡೆನ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಸಖತ್ ಟೇಸ್ಟಿಯಾಗಿ ಒಳ್ಳೆ ಸ್ಪೈಸಿಯಾಗಿ ಮಸ್ತಾಗಿತ್ತು. ಕಲರ್ ಕೂಡ ನೀವಿಲ್ಲಿ ನೋಡ್ತಾ ಇರ್ಬೋದು, ಒಳ್ಳೆ ಚೆನ್ನಾಗಿ ಕಲರ್ ಕೂಡ ಬಂದಿತ್ತು. ಮತ್ತು ಈಗಾಗಲೇ ನಾನು ಕೂಡ ಒಂದು ರೀತಿ ಚಟ್ಟಂಬಡೆನ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನಾನು ಡಿಸ್ಕ್ರಿಪ್ಷನ್ನಲ್ಲಿ ಆ ಲಿಂಕನ್ನು ಕೂಡ ಹಾಕಿರ್ತೀನಿ. ಹಾಗೆ ಪುಲಾವನ್ನು ಮಾಡಿದ್ದಾರೆ. ಪುಲಾವ್ ಅಂತೂ ಸಾಮಾನ್ಯವಾಗಿ ಎಲ್ರಿಗೂ ಇಷ್ಟ ಆಗುತ್ತೆ ಅಲ್ವಾ. ಸೊ ಪುಲಾವ್ ಮಾಡಿದ್ದಾರೆ, ಅದಕ್ಕೆ ಒಂದು ರಾಯ್ತ ಕೂಡ ಇದೆ. ಹಾಗೆ ಕುಡಿಯೋ ಸಾರು ಅಂತ ಮಾಡ್ತಾರೆ ಫ್ರೆಂಡ್ಸ್. ಇದು ನಮ್ಮ ಕಡೆ ತುಂಬ ಚೆನ್ನಾಗಾಗುತ್ತೆ. ಸೊ ಊಟದ ಮಧ್ಯ ಮಧ್ಯ ಬಿಸಿ ಬಿಸಿಯಾಗಿ ಕುಡಿಯೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಅನ್ನ ಮತ್ತು ಇದೆಲ್ಲ ಹದ ಮಾಡ್ತಾ ಇದ್ದಾರೆ ಈಗ ಲಾಸ್ಟಲ್ಲಿ. ಈಗ ಇನ್ನೇನು ಊಟಕ್ಕೆ ಕರಿಬೇಕಲ್ವ. ಸೊ ನೋಡಿ ಹೇಗೆ ತುಪ್ಪನ ಹಾಕ್ತಾ ಇದ್ದಾರೆ ಪುಲಾವ್ಗೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ಪುಲಾವ್ ಹಾಕಿ ಚೆನ್ನಾಗಿ ಮಗುಚ್ಕೊಂಡ್ರೆ ಪುಲಾವ್ ಒಳ್ಳೆ ತುಪ್ಪದ ಘಮ ಇರುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಈಗ ತುಪ್ಪನ ಹಾಕ್ಕೊಳ್ತಾ ಇದ್ದಾರೆ. ಹಾಗೆ ಒಂದು ಸ್ವೀಟ್ ಬೇಕಲ್ವಾ ನಾಂದಿಗೆ, ಒಂದು ಬೆಸ್ಟು ಎಲ್ಲರೂ ಇಷ್ಟಪಡುವಂಥ ಸ್ವೀಟು ಜಿಲೇಬಿ ಕೂಡ ಇತ್ತು. ಸೊ ಎಲ್ಲ ಮಸ್ತಾಗಿ ಊಟ ಮಾಡಬೇಕಲ್ವ ಈಗ. ಹಾಗೆ ನೋಡಿ ಈಗ ಒಂದಿಷ್ಟು ಜನರು ಊಟಕ್ಕೆ ಹೋಗಿದ್ದಾರೆ, ಹಾಗೆ ಒಂದಷ್ಟು ಜನ ನಾವಿಲ್ಲೇ ಹೊರಗಡೆ ಕೂತ್ಕೊಂಡಿದ್ದೀವಿ. ಅವರೆಲ್ಲ ಊಟ ಮುಗಿಯೋ ತನಕ ನಾವು ಒಳ್ಳೆ ಇಲ್ಲಿ ಕೂತ್ಕೊಂಡು ಕತೆ ಹೊಡಿತಾ ಇದ್ವಿ. ಹಾಗೆ ಒಂದಷ್ಟು ಫೋಟೋ ಸೆಷನ್ ಎಲ್ಲ ನಡೀತಾ ಇತ್ತು ನಮ್ದಿಲ್ಲಿ, ಎಲ್ಲ ಮಾತುಕತೆ ಒಂಥರ ಏನೋ ಒಂದು ರೀತಿ ಮಸ್ತ್ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್ ನಾವು. ತಮ್ಮನ ಮದುವೆ ತಂಗಿ ಮದುವೆ ಹೇಳ್ಕೊಂಡು ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಎಲ್ಲರೂ ಸೇರಿಕೊಂಡು. ಅದರಲ್ಲೂ ಮುಂಡ್ತೋಟ ಅಂತೂ ಫುಲ್ ದೊಡ್ಡ ಫ್ಯಾಮಿಲಿ ಅಲ್ವಾ ಫ್ರೆಂಡ್ಸ್, ತುಂಬ ಜನರಿದ್ದಾರೆ. ಎಲ್ಲರೂ ಸೇರಿಕೊಂಡು ಮಾತಾಡಿಕೊಂಡು ಒಳ್ಳೆ ಚೆನ್ನಾಗಿರುತ್ತೆ. ಹಾಗೆ ಈ ಕಡೆಗೆ ಒಳಗಡೆಗೆಲ್ಲ ಊಟಕ್ಕೆ ಕೂತ್ಕೊಂಡಿದ್ದಾರೆ. ಒಂದು ಸ್ವಲ್ಪ ಜನ ಹೆಂಗಸರು ದೇವ್ರ ಮನೆಯಲ್ಲಿ ಅಲ್ಲೇ ಕೂತ್ಕೊಂಡು ಅಲ್ಲೇ ಊಟಕ್ಕೆ ಕೂತ್ಕೊಂಡಿದ್ದಾರೆ. ಯಾಕೆಂದರೆ ಇಲ್ಲಿ ಏನು ಭಟ್ರಿಗೆ ಎಲ್ಲ ವೈದಿಕರಿಗೆಲ್ಲ ಊಟ ಹಾಕ್ತೀವಿ ಅಲ್ವಾ, ಅಲ್ಲಿ ಹಸ್ತೋದಕಕ್ಕೆ ಹೇಳ್ಕೊಂಡು ಒಂದು 4 ಮುತ್ತೈದೆಯರು ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಇವರು ಇಷ್ಟು ಜನ ಇಲ್ಲಿ ಕೂತ್ಕೊಂಡಿದ್ದಾರೆ ವೈದಿಕರ ಜೊತೆ ಊಟಕ್ಕೆ. ಸೊ ಇಲ್ಲೂ ಕೆಲವಷ್ಟು ಪದ್ಧತಿಗಳು ಇರ್ತವೆ.
ಶ್ರೀ ಗಂಗಾ ಜಾಹ್ನವಿ ಭವಾನಿ ಭಾಗೀರಥಿ ಮಣಿಕರ್ಣಿಕಾ ಜಾಹ್ನವಾಪಿ ಪ್ರಯಾಗಿ ಗೋದಾವರಿ ಶ್ರೀ ಕಾಶಿ ಗಂಗಾ ಅಸ್ತು ಶ್ರೀ ಕಾಶಿ ಗಂಗಾ ಅಸ್ತು ಶ್ರೀ ಕಾಶಿ ಗಂಗಾ. ಗೋಕರ್ಸಕ್ಕೆ ತೋರಿಸಿದ್ರೆ ಗಾವೋ ಮೇ ಮಾತ್ರ ಸಂತೋ ಮಿತ್ರ ಸಂತೋ
ಸಾಕಾಯ್ತು ತಗೊಳ್ಳಿ.
ಸಮರ್ಪಯಾಮಿ. ಬ್ರಹ್ಮಾರ್ಪಣಂ ಬ್ರಹ್ಮ ಬ್ರಹ್ಮಾರ್ಪಣೋ ಬ್ರಹ್ಮಣಾರ್ಪಣಂ ಬ್ರಹ್ಮೈವ ಗಂತವ್ಯಂ ಬ್ರಹ್ಮ ಕರ್ಮ ಸಮಾಧಿನಾ. ಸ್ವಲ್ಪ ನೀರು ಬಳಸು ಇಲ್ಲಿ. ತುಳಸಿ ಗಿಡಕ್ಕೆ ಗೋಕರ್ಸಕ್ಕೆ ನೀರು ಬಳಸಿದ್ರೆ ಹೋದೆ. ಆ ತುಳಸಿಯನ್ನು ತೊಳೆದು ದೇವ್ರ ಪೀಠಕ್ಕೆ ಹಾಕೋ ಕಡೆಗೆ.
ಆರಾಧಿತ ಮಾಂಗಲ್ಯ
ದೇವತಾ ಪ್ರಿಯಂತಾಂ ಪ್ರಸನ್ನಾರ್ಪಣಮಸ್ತು. ಓಂ ಪ್ರಜಾಪತೇನ ತ್ವದೇಶಾನಿತ್ಯೋ ವಿಶ್ವಾ ಜಾತಾನಿ ಪರಿತಾ ಬಭೂವ ಯತ್ಕಾಮಾಸ್ತೆ ಗೋಮಸ್ತನೋ ಸ್ವಯಂ
ಸ್ವಯಂ.
ನಮಃ ಪಾರ್ವತಿ ಹರ ಮಹಾದೇವ.
ತೇಜಮಾಯ ಪಾವನಾಂಘ್ರಿ ಪಂಕಜಂ ಯಾಲಯಜ್ಞಸೂತ್ರವಿಂದು ಶೇಖರಂ ಕೃಪಾಕರಂ ನಾರದಾದಿಯೋಗಿವೃಂದ್ಯ ವಂದಿತಂ ದಿಗಂಬರಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಭೋಜಲ ಕಾಂತ ಸೀತಾಕಾಂತ ಸ್ಮರಣ.
ಜೈ ಜೈ ರಾಮ್.
ಗೌರಾರ್ಧ ಶರೀರಕಾಯ ನಮಃ ಶಿವಾಯ ಚ ನಮಃ ಶಿವಾಯ. ಹರ ನಮಃ ಪಾರ್ವತಿ ಪತಯ.
ಹರ ಮಹಾದೇವ.
वाले जैसे करे.
ಮತ್ತು ನೀವು ನೋಡ್ತಾ ಇರ್ಬೋದು, ಆ ಕಡೆಗೆಲ್ಲ ಊಟ ನಡೀತಾ ಇದೆ, ಈ ಕಡೆಗೆಲ್ಲ ಫೋಟೋ ಪ್ರೋಗ್ರಾಮ್ಗಳೆಲ್ಲ ನಡೀತಾ ಇವೆ. ಮತ್ತು ಈಗ ನೀವಿಲ್ಲಿ ನೋಡ್ತಾ ಇರುವಂಥವ್ರು ಎಲ್ಲರೂ ನನ್ನ ಅಪ್ಪನ ತಮ್ಮಂದಿರು, ಅಣ್ಣಂದಿರು, ಅವರ ಹೆಂಡತಿಯರು, ಆಮೇಲೆ ಅವ್ರ ಮಕ್ಕಳು ಎಲ್ಲರೂ ಸೇರಿಸ್ಕೊಂಡು ನಾವು ಎಲ್ಲ ಫ್ಯಾಮಿಲಿ ಫೋಟೋ ಅಂತ ತೆಗೆಸ್ಕೊಳ್ತಾ ಇದ್ದೀವಿ. ಯಾಕೆಂದರೆ ಇಂಥದ್ದು ಒಂದು ಅವಕಾಶ ಅಲ್ವಾ ಫ್ರೆಂಡ್ಸ್, ಎಲ್ಲರೂ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಫೋಟೋ ಎಲ್ಲ ತೆಗೆಸ್ಕೊಳ್ಳೋದಕ್ಕೆ ಎಲ್ಲ ಎಲ್ಲರೂ ಸೇರಿರ್ತೀವಿ, ತುಂಬ ಚೆನ್ನಾಗಾಗತ್ತೆ ಇಂಥ ಟೈಮ್ನಲ್ಲಿ. ಸೊ ಒಂದು ನಮ್ಮ ಮೆಮೊರಿಗೋಸ್ಕರ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನೋಡಿ, ಈ ಕಡೆಗೆಲ್ಲ ಮಕ್ಕಳು ಗ್ಯಾಂಗ್ ಎಲ್ಲ ಸೇರಿಕೊಂಡು ಫುಲ್ ಎಲ್ಲ ಅವರು ಮಸ್ತಿ ಮಾಡ್ತಾಯಿದ್ರು. ಈಗ ನೋಡಿ, ಊಟ ಎಲ್ಲ ಮುಗೀತು. ಹಾಗೆ ಸಾಯಂಕಾಲ ಆ್ಯಕ್ಚುಲಿ ಬನ್ಸ್ ಪಾರ್ಟಿನ ಮಾಡಿದರು ಫ್ರೆಂಡ್ಸ್. ತುಂಬಾ ಚೆನ್ನಾಗಿತ್ತು. ಇವರು ಸುಬ್ಬಣ್ಣ ಮತ್ತು ರಾಧಕ್ಕ ಅಂತ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅವರು. ಸೊ ಮಧ್ಯಾಹ್ನ ಲಂಚ್ ಎಲ್ಲ ಮುಗಿಸ್ಬಿಟ್ಟು ಈಗ ಸಾಯಂಕಾಲ ಪಾರ್ಟಿಗೋಸ್ಕರ ಅವರೆಲ್ಲ ರೆಡಿ ಮಾಡಿದ್ದಾರೆ. ಸಖತ್ತಾಗಿತ್ತು ಮಾತ್ರ ಬನ್ಸ್ ಬಾಜಿ ಎಲ್ಲ. ಹಾಗೆ ಎಲ್ಲರೂ ಸೇರ್ಕೊಂಡು ತಿನ್ನೋ ಒಂಥರ ಮಜಾನೇ ಬೇರೆ ಅಲ್ವಾ ಫ್ರೆಂಡ್ಸ್. ಮತ್ತು ಈಗಾಗಲೇ ನಾನು ಕೂಡ ಬನ್ಸನ್ನು ಹೇಗೆ ಮಾಡಬೇಕು ಹೇಳೋದನ್ನು ತೋರಿಸ್ಕೊಟ್ಟಿದ್ದೀನಿ. ನಾನು ಡಿಸ್ಕ್ರಿಪ್ಷನ್ನಲ್ಲಿ ಆ ಲಿಂಕನ್ನು ಕೂಡ ಹಾಕಿರ್ತೀನಿ. ಸೊ ಎಲ್ಲರೂ ಮಕ್ಕಳು, ದೊಡ್ಡವರು, ನಮ್ದು ಎಲ್ಲ ಲೇಡೀಸ್ ಗ್ಯಾಂಗು ಎಲ್ಲ ಸೇರಿಕೊಂಡು ಫುಲ್ ಮಸ್ತಿ ಮಾಡ್ತಾಯಿದ್ವಿ. ತುಂಬ ಚೆನ್ನಾಗಾಗಿತ್ತು. ಮತ್ತು ಇದೆಲ್ಲ ಮುಗಿದ ಮೇಲೆ ಸಾಯಂಕಾಲ ಉದಕ್ ಶಾಂತಿ ಅಂತ ಇತ್ತು. ಅದಕ್ಕೋಸ್ಕರ ಈಗ ದೀಪ ಮತ್ತು ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲ ರೆಡಿಯಾಗಿದ್ದಾರೆ ಪೂಜೆಗೆ. ಮತ್ತು ಈಗಾಗಲೇ ನಾನು ದೀಪನ ಮದುವೆದು ಅಕ್ಷತೆ ಕಲಿಸೋದು ಮತ್ತು ಹಳದಿ ಪ್ರೋಗ್ರಾಮ್ ಎಲ್ಲ ಹೇಗಾಗಿತ್ತು ಹೇಳೋದನ್ನು ಪೋಸ್ಟ್ ಮಾಡಿದ್ದೀನಿ. ನೀವೇನಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫುಲ್ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು.
ಯೇಷಾಂ ವೃತ್ತಿಸ್ಥೋ ಭಗವಾನ್ ಮಂಗಲಾಯತನಂ ಹರೇ ಮಂಗಲಂ ಮಂಗಲಂ ಮಧುಸೂದನ ಮಂಗಲಂ ಪುಂಡರೀಕಾಕ್ಷೋ ಮಂಗಲಂ ಗರುಡಧ್ವಜ ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
मातः समृद्धिरसौ करोति अन्वितेवं कृतौ हविः यो मे भवति अपाञ्चौ तौ वो बाहु अपनख्याम्यास्यम् अपनख्यामिते बाहु अपनख्याम्यास्यम् अग्नेर्देवस्य ब्रह्मण सर्वं देवदिशं कृतं रामस्य वषट्कारात् यज्ञं देवेशमस्कृते श्रेष्ठमस्माकं भूयात् मास्मान् प्रापन्नरातयः अन्ययोरेशसोमहे भ्रातृव्यस्याभिदासतः वषट्कारेण वज्रेण वृद्ध्यामन्ये पितामहं यो महानगरं निवासायं प्रातश्चानो निधीयते अद्यावतिं वज्रेण ज्योतिर्मादयामसि।
ಫ್ರೆಂಡ್ಸ್, ನೆಕ್ಸ್ಟ್ ನಾನು ದೀಪನ್ maduve ವಿಡಿಯೋವನ್ನು ಕೂಡ ಪೋಸ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.